ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಆಡಳಿತ ತುಘಲಕ್ ದರ್ಬಾರ್ ಆಗದಿರಲಿ, ಬಳ್ಳಾರಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ನುಡಿ. ನಾಟಕದ ಸ್ಟೇಜ್ ಮೇಲೆ ಸಖತ್ತಾಗಿ ಸ್ಟೆಪ್ಸ್ ಹಾಕಿದ ಮಾಜಿ ಸಚಿವ ಶ್ರೀರಾಮುಲು. ಕಂಪ್ಲಿಯಲ್ಲಿ ನಡೆದ ಪಾರ್ಥ ವಿಜಯ ಬಯಲಾಟದಲ್ಲಿ ಭಾಗಿ. ಈಶಾನ್ಯ ಪದವೀಧರರ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ನನ್ನನ್ನು ಬೆಂಬಲಿಸಿ, ಸುದ್ದಿಗೋಷ್ಠಿಯಲ್ಲಿ ಪಕ್ಷೇತರ ಅಭ್ಯರ್ಥಿ ನಾರಾ ಪ್ರತಾಪ್ ರೆಡ್ಡಿ ಮನವಿ. ಜನರ ಇಚ್ಛೆಯಂತೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ತುಘಲಕ್ ದರ್ಬಾರ್ ನಡೆಸದೆ ಉತ್ತಮ ಆಡಳಿತದೊಂದಿಗೆ 5 ವರ್ಷ ಪೂರೈಸಬೇಕು ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಬಳ್ಳಾರಿ ನಗರದಲ್ಲಿಂದು ಆಯೋಜನೆಗೊಂಡಿದ್ದ ಮತಯಾಚನೆ ಕಾರ್ಯಕ್ರಮಕ್ಕೂ ಮುನ್ನ ಮಾಧ್ಯಮದವರೊಂದಿಗೆ ಮಾತನಾಡಿದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು, 2023ರಲ್ಲಿ ನಡೆದ ಚುನಾವಣೆಯಲ್ಲಿ ಜನ ಕಾಂಗ್ರೆಸ್ಗೆ ಬಹುಮತ ನೀಡಿದ್ದಾರೆ. ಈ ಸರ್ಕಾರ 5 ವರ್ಷ ಪೂರೈಸಬೇಕು, ತುಘಲಕ್ ದರ್ಬಾರ್ ಆಗಬಾರದು. ಆದರೆ ಆಂತರಿಕ ಅಸಮಾಧಾನದ ಕಾರಣಕ್ಕೆ ಸರ್ಕಾರ ಬಲಿಯಾದರೆ ಏನೂ ಮಾಡಲಾಗದು ಎಂದರಲ್ಲದೆ, ರಾಜ್ಯ ಸರ್ಕಾರ 1 ವರ್ಷದಲ್ಲಿ ಮಾಡಿದ ಸಾಧನೆ ಶೂನ್ಯವಾಗಿದ್ದು, ಕರ್ನಾಟಕವು ಕಾಂಗ್ರೆಸ್ ಹೈಕಮಾಂಡ್ಗೆ ಎಟಿಎಂ ಆಗಿದೆ ಎಂದು ಟೀಕಿಸಿದರು.
ಕ್ಷೇತ್ರದ ನಾರ್ತ್ ಈಸ್ಟ್ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಯ ಚುನಾವಣೆ 3ನೇ ತಾರೀಕು ಏನಿದೆ, ಅದರ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಅಮರನಾಥ್ ಪಾಟೀಲ್ ಅವರ ಪರವಾಗಿ ನಾನು ಇಲ್ಲಿ ಪ್ರಚಾರಕ್ಕೆ ಬಂದಿದ್ದೇನೆ. ನನ್ನ ಜೊತೆಗೆ ನಮ್ಮ ಹಿರಿಯ ನಾಯಕರಂಥ ಶ್ರೀರಾಮುಲು ಅವರು, ಸೋಮಶೇಖರ ರೆಡ್ಡಿ ಅವರು, ಸೋಮಲಿಂಗಪ್ಪನವರು, ಈ ರೀತಿ ಅನೇಕ ಪ್ರಮುಖರು ನನ್ನ ಜೊತೆಗೆ ಇದ್ದಾರೆ. ರವಿಕುಮಾರ್ ಅವರು ಬೆಂಗಳೂರಿನಿಂದ ಬಂದಿದ್ದಾರೆ. ಪದವೀಧರರ ಪ್ರತಿಕ್ರಿಯೆ ಭಾಳ ಅತ್ಯುತ್ತಮವಾಗಿದೆ. ಒಂದು ವರ್ಷದ ಅವಧಿಯಲ್ಲಿ, ನಿನ್ನೆ ಒಂದು ವರ್ಷ ಪೂರೈಸಿದ್ದಾರೆ. ಸಂಪೂರ್ಣವಾದಂಥ ಸಾಧನೆ ಶೂನ್ಯವಾಗಿದೆ. Absolutely zero achievement. ಸರಿಯಾದಂಥ ರಸ್ತೆಗಳಿಲ್ಲ, ಆಸ್ಪತ್ರೆಗಳಲ್ಲಿ ಔಷಧಿ ಇಲ್ಲ, ಬಸ್ಸಿಗೆ ಶಿಕ್ಷಕರಿಗೆ, ನೌಕರಸ್ಥರಿಗೆ, ಏಡೆಡ್ ಶಿಕ್ಷಕಸ್ಥರಿಗೆ ಎರಡೆರಡು ಮೂರು ಮೂರು ತಿಂಗಳಾದರೂ ಸಂಬಳ ಆಗ್ತಾ ಇಲ್ಲ, ಸ್ಯಾಲ್ರಿ ಆಗ್ತಾ ಇಲ್ಲ. ಮತ್ತು ಇದರ ಜೊತೆಗೆ ಇದೆಲ್ಲದಕ್ಕೂ ಕಳಸೆಟ್ಟಂತೆ ರಸ್ತೆಗಳಲ್ಲಿ ಡೀಸೆಲ್ ಇಲ್ಲದ ಕಾರಣಕ್ಕೆ ಬಸ್ಸುಗಳು ನಿಲ್ತಾ ಇದೆ. ಈ ಸ್ಥಿತಿ. ಇದರ ಜೊತೆಗೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಸಂಪೂರ್ಣ ಕುಸಿದು ಹೋಗಿದೆ. ಕೊಲೆ, ಸುಲಿಗೆ ಮತ್ತು ಇದರ ವಿರುದ್ಧ ಧ್ವನಿ ಎತ್ತವರ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಮೇಲೆ ಇವತ್ತು ಅನ್ಯಾಯ ಮತ್ತು ಅವರ ಮೇಲೆ ಕೇಸುಗಳನ್ನು ದಾಖಲೆ ಮಾಡುವಂಥದ್ದು. ಇದರ ಜೊತೆಗೆ ಒಂದು ರೀತಿ ತುಷ್ಟೀಕರಣದ ನೆಪದಲ್ಲಿ ಸಿಲಿಂಡರ್ ಸ್ಫೋಟ ಆಗಿದೆ ಅಂತ ಹೇಳಿ ಬಾಂಬ್ ಸ್ಫೋಟ ಆದಾಗ ರಾಮೇಶ್ವರ ಕೆಫೆಯಲ್ಲಿ ಸ್ಟೇಟ್ಮೆಂಟ್ ಕೊಡುವಂಥದ್ದು, NIA ಆ ನಂತರ ಹಿಡಿದ ನಂತರ ಅವರಿಗೆ ಮುಖಭಂಗ ಆಗಿರುವಂಥದ್ದು, ಆರೋಪಿಗಳನ್ನು ಬಂಧಿಸಿದ ನಂತರ, ಮತ್ತು ಕ್ಯಾಶುವಲ್ ಆದಂಥ ಸ್ಟೇಟ್ಮೆಂಟ್ ಕೊಡೋದು, ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ ಹತ್ಯೆ ಆಯಿತು. ಅವಾಗ ಸರ್ಕಾರ ಮತ್ತು ಮುಖ್ಯಮಂತ್ರಿ ಕ್ಯಾಶುವಲ್ ಆದಂಥ ಸ್ಟೇಟ್ಮೆಂಟ್ ಕೊಟ್ಟಿರಲಿಲ್ಲ ಅಂತಂದ್ರೆ ಮುಂದೆ ಅಂಜಲಿ ಹತ್ಯೆ ಪ್ರಕರಣ ಆಗ್ತಿರ್ಲಿಲ್ಲ. ಗುಲ್ಬರ್ಗಾದಲ್ಲಿ ಆ ಮಡಿವಾಳ ಅನ್ನುವಂಥ ವ್ಯಕ್ತಿಗೆ ಏನೋ ಶಾಕ್ ಟ್ರೀಟ್ಮೆಂಟ್ ಕೊಟ್ಟರು, ನಗ್ನವಾಗಿ ಮಾಡಿ, ಆ ರೀತಿಯ ಘಟನೆಗಳು ನಡ್ತಿರ್ಲಿಲ್ಲ. ಇದನ್ನೆಲ್ಲ ಧ್ವನಿ ಎತ್ತಿದವ್ರ ಮೇಲೆ ಯಾವುದೇ BJP ಇರಲಿ, ಇನ್ಯಾವುದೇ ಪಾರ್ಟಿ ಇರಲಿ, ಅವ್ರ ಮೇಲೆ ಕೇಸುಗಳನ್ನು ಹಾಕಿ ಹೆದರಿಸುವಂಥದ್ದು ನಡೆದಿದೆ. ಮತ್ತು ಒಬ್ಬ ಅತ್ಯಂತ ಅದಕ್ಷ ಒಬ್ಬ ಶಿಕ್ಷಣ ಸಚಿವರನ್ನು ಕೊಟ್ಟಿದ್ದು ಇವತ್ತು ಶಿಕ್ಷಕರು ನೋಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಇದ್ದು ನನಗೆ ಕನ್ನಡ ಬರುವುದಿಲ್ಲ ಮತ್ತು ಮೋದಿಯವರಿಗೆ ಕನ್ನಡ ಬರ್ತದ ಅನ್ನುವಂಥ ಒಂದು ಅಹಂಕಾರದ, ಅಜ್ಞಾನದ, ಮೂರ್ಖತನದ ಮಾತುಗಳನ್ನಾಡುವಂಥ ಶಿಕ್ಷಣ ಮಂತ್ರಿ ಮತ್ತು CETಯಲ್ಲಿ 50 ಮಾರ್ಕ್ಸ್ಗಳನ್ನು ಔಟ್ ಆಫ್ ಸಿಲೆಬಸ್ ಕೊಟ್ಟು ಯಾರನ್ನೂ ಜವಾಬ್ದಾರಿ ಮಾಡದೇ ಇರುವಂಥದ್ದು. ಇಡೀ ರಾಜ್ಯದಲ್ಲಿ ಕಳೆದ ಒಂದು ವರ್ಷದಿಂದ 1 ಕಿಲೋಮೀಟರ್ ಹೊಸ ರಸ್ತೆ ಮಾಡದೇ ಇರುವಂಥದ್ದು. ಇವೆಲ್ಲವೂ ಏನಾಗಿದೆ ಅಂತಂದ್ರೆ ಸರ್ಕಾರ ದಿವಾಳಿ ಎದ್ದಿದೆ, ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ, ಇದು ಸ್ಪಷ್ಟ ಆಗ್ತಾ ಇದೆ. ಇಡೀ ದೇಶಕ್ಕೆ, ಇಡೀ ದೇಶದ ಅನೇಕ ಭಾಗಗಳಲ್ಲಿ ಏನು ಚುನಾವಣೆ, ಇಡೀ ದೇಶದಲ್ಲಿ ಚುನಾವಣೆ ನಡೀತಾ ಇತ್ತು. ಆ ಚುನಾವಣೆಗೆ ಕರ್ನಾಟಕ ಸರ್ಕಾರ ATM ಆಗೋದು ಬಿಟ್ಟರೆ ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಹೈಕಮಾಂಡ್ಗೆ, ಸೆಂಟ್ರಲ್ ಪಾರ್ಟಿಗೆ ಯಾವುದೇ ರೀತಿಯಾದಂಥ ಒಳ್ಳೆ ಕೆಲಸಗಳನ್ನು ಇವರು ಮಾಡಿಲ್ಲ. They are only ATM to the entire Congress high command for the election.
Sir, ಈಗ
ಆ ಭ್ರಷ್ಟಾಚಾರವನ್ನು ಬಿಟ್ಟರೆ ಏನೂ ಮಾಡಿಲ್ಲ. ಸರ್ಕಾರದ ಒಬ್ಬ ಮಂತ್ರಿಯಾಗಿ ನಾ ಹೇಳೋದು, ನಮ್ಮ ಅಪೇಕ್ಷೆ ಇರೋದು ಏನಾಗತ್ತೆ ಅಂತ ನನಗೆ ಗೊತ್ತಿಲ್ಲ. ನಮ್ಮ ಆಸೆ ಮತ್ತು ಅಪೇಕ್ಷೆ ಇರೋದು 2018 23ರಲ್ಲಿ ಜನ ಅವರಿಗೆ 5 ವರ್ಷದ ಮ್ಯಾಂಡೇಟನ್ನು ಕೊಟ್ಟಿದ್ದಾರೆ. ಜನಾದೇಶ ಅವರಿಗೆ 5 ವರ್ಷದ ಮ್ಯಾಂಡೇಟ್ ಕೊಟ್ಟಿದ್ದಾರೆ. ಆ ಸರ್ಕಾರ ನಡಿಬೇಕು. ಆದ್ರೆ ಈ ರೀತಿ ಒಂದು ತಗಲಕ್ ದರ್ಬಾರದ ರೀತಿಯಲ್ಲಿ ನಡಿಬಾರದು.
ಶಿಂದೆ ಅವರು
ಆದ್ರೆ ಅವರ ಆಂತರಿಕವಾದಂತಹ ಒಂದು ಭಿನ್ನಮತದಿಂದ ಅವ್ರು ಬಿದ್ದರೆ ಅದಕ್ಕೆ ನಾವು ಜವಾಬ್ದಾರಿ.
ಅಲ್ಲ ಸರ್, ಈಗ ಏಕನಾಥ್ ಶಿಂದೆ ಅವರು ಕೂಡ ಸರ್ಕಾರ ನಾವೇ ಇದು
ಏಕನಾಥ್ ಶಿಂದೆ ಅವರು ಯಾವ ಹಿನ್ನೆಲೆ, ಏಕನಾಥ್ ಶಿಂದೆ ಅವರಿಗೆ ನನಗೆ ಈಗ ಒಂದು 15-20 ದಿವಸದಿಂದ ಕೃಷ್ಣಾ ನದಿಯ, ಕೊಯ್ನಾ ನದಿಯ ನೀರನ್ನ ಬಿಡಬೇಕು, ಕೃಷ್ಣಾ ನದಿಗೆ ನೀರನ್ನು ಹರಿಸ್ಬೇಕು ಅನ್ನುವಂಥದ್ದು ಮಾತುಕತೆ ಆಗಿದ್ದು ಬಿಟ್ರೆ ಮತ್ತು ದೇವೇಂದ್ರ ಫಡ್ನವೀಸ್ ಅವರಿಗೆ ಬೇರೆ ಯಾವ ವಿಷಯದಲ್ಲಿ ಮಾತುಕತೆ ಆಗಿಲ್ಲ. ಅವ್ರು ಯಾವ ಆಧಾರದ ಮೇಲೆ ಏನು ಹೇಳಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಆದ್ರೆ ನಾನು ಭಾರತ ಸರ್ಕಾರದ ಮಂತ್ರಿಯಾಗಿ ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ಜನ ಅವರಿಗೆ 5 ವರ್ಷದ ಮ್ಯಾಂಡೇಟ್ ಕೊಟ್ಟಿದ್ದಾರೆ, ಅವರು ಸರಿಯಾಗಿ ನಡೆಸಬೇಕು.
ಅಲ್ಲ ಸರ್, ಅಲ್ಲ ಸರ್, ಸರ್ಕಾರ ನಡೆಯುತ್ತೆ.
ಆದ್ರೆ ಅವರ ಆಂತರಿಕವಾಗಿ ಭಿನ್ನಮತದಿಂದ ಬಿದ್ದರೆ ಅದಕ್ಕೆ ನಾವು ಜವಾಬ್ದಾರಿ.
ಅಲ್ಲ ಸರ್, ಸರ್ಕಾರ 5 ವರ್ಷ ಸ್ಥಿರವಾಗಿರ್ಲಿ ಅಂತ ನೀವು ಹೇಳ್ತೀರಿ. ಆದ್ರೆ ಸಿಎಂ ಬದಲಾವಣೆ ಆಗ್ತಾರೆ ಅಂತ, ಸಿದ್ದರಾಮಯ್ಯನವರು ಬದಲಾವಣೆ ಮಾಡ್ತಾರೆ ಅಂತ ಚರ್ಚೆ ಶುರು.
ಅಲ್ಲ, ಅದು ಆ ಸರ್ಕಾರದಲ್ಲಿ ಆ ಪಕ್ಷದಲ್ಲಿ ನಡೆದಿರುವಂತಹ ಗೊಂದಲಗಳು ಬಹಳ ಇದಾವೆ, ಆಂತರಿಕ ಭಿನ್ನಮತಗಳು ಬಹಳ ಇದಾವೆ. ಈಗೂ ಕೂಡ ಏನು ಅಧ್ಯಕ್ಷ ಬದಲಾವಣೆ ಆಗಬೇಕು, 3 ಜನ DCM ಆಗಬೇಕು, ಇವೆಲ್ಲ ಏನಿದೆಯಲ್ಲ ಇವೆಲ್ಲವೂ ಸಹಿತ ಒಂದು ರೀತಿಯಲ್ಲಿ ಕಾಂಗ್ರೆಸ್ನಲ್ಲಿ ಇರುವಂಥ ಒಳ ಬೇಗುದಿಯನ್ನು ಸೂಚಿಸ್ತದೆ.
ಈ ಬಾರಿಯ ಈಶಾನ್ಯ ಪದವೀಧರರ ಚುನಾವಣೆಯಲ್ಲಿ ಕಲ್ಯಾಣ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿಗೆ ನನ್ನನ್ನು ಬೆಂಬಲಿಸಿ ಮೊದಲ ಪ್ರಾಶಸ್ತ್ಯದ ಮತ ನೀಡಿ ಎಂದು ಸ್ವತಂತ್ರ ಅಭ್ಯರ್ಥಿ ಎನ್ ಪ್ರತಾಪ್ ರೆಡ್ಡಿ ಮನವಿ ಮಾಡಿದರು.
ಬಳ್ಳಾರಿಯಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಈಶಾನ್ಯ ಪದವೀಧರರ ಕ್ಷೇತ್ರದ ಅಭ್ಯರ್ಥಿ ನಾರಾ ಪ್ರತಾಪ್ ರೆಡ್ಡಿ ಅವರು ಬಿಜೆಪಿ ಅಭ್ಯರ್ಥಿ ಅಮರ್ನಾಥ್ ಪಾಟೀಲರು ತಂದ ಅನುದಾನವೆಷ್ಟಿದೆ, ಹಾಗೆಯೇ ಶಶೀಲ್ ನಮೋಶಿ ಅವರು ತಂದ ಅನುದಾನ ಎಷ್ಟಿದೆ ಎನ್ನುವುದರ ಬಗ್ಗೆ ಮಾಹಿತಿ ನೀಡಿ ಈ ಬಾರಿ ಚುನಾವಣೆಯಲ್ಲಿ ನನಗೆ ಮತ ನೀಡಿ ಬೆಂಬಲಿಸಿ ಪದವೀಧರರ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಸಹಕರಿಸಿ ಎಂದು ಮನವಿ ಮಾಡಿದರು.
24 ಜೂನ್ 3ನೇ ತಾರೀಕು ನಡೆಯುವಂತ ಈಶಾನ್ಯ ಪದವೀಧರ ಕ್ಷೇತ್ರದ ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿಯಾಗಿ ಚುನಾವಣೆಗೆ ನಾಮಿನೇಷನ್ ಇದೇ ತಿಂಗಳ 14ನೇ ತಾರೀಕು ಗುಲ್ಬರ್ಗದಲ್ಲಿ ಸಲ್ಲಿಸಿದೆ. Ballari ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಸುಮಾರು ಸಂಖ್ಯೆಯಲ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬಂದು ಮತ್ತು ಗುಲ್ಬರ್ಗದಲ್ಲಿ ನಾಮಿನೇಷನ್ RC ಆಫೀಸಲ್ಲಿ ಕರೆ ಮಾಡಿದ್ವಿ. ಅವತ್ತೇ ನಮ್ಮ ಕಾರ್ಯಕರ್ತರು ಕೂಡ ಬಹಳ ಹುಮ್ಮಸ್ಸು, ಎಲ್ಲಕ್ಕಿಂತ ಹೆಚ್ಚು ಜನ ನಮ್ಮ ನಾಮಿನೇಷನ್ ಅಲ್ಲಿ ಬಂದು ಪ್ರದರ್ಶನ ಮಾಡಿದ್ದಕ್ಕೆ ಬಹಳ ಮಂದಿ ಅವತ್ತೇ ಹೇಳಿದ್ರು, ಇಲ್ಲ Ballari ಭಾಗಕ್ಕೆ ಈ ಸಾರಿ ಗ್ಯಾರಂಟಿ ಅಭ್ಯರ್ಥಿಗಳು ಅವಶ್ಯಕತೆ ಪರವಾಗಿದೆ. ಅಂದ್ರೆ ಲೋಕಲ್ ಅಲ್ಲಿ ಬಿಜೆಪಿ ಮುಖಂಡರು ಕೂಡ ಅವರು ಮೊಬಿಲೈಸ್ ಮಾಡೋಕ್ಕಾಗಿಲ್ಲ. ಅಂದ್ರೆ ಅಷ್ಟು ಅವ್ರ ಮೇಲೆ ಕ್ರಮ ನಿಲ್ಲಿಸೋಣ. ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿ ಮೇಲೂ ಬಿಜೆಪಿ ಪಕ್ಷದ ಅಭ್ಯರ್ಥಿ ಮೇಲೂ ಕೂಡ ಬಹಳ ನನಗೆ ಬಹಳ ಒಳಗುದಿದೆ. ಯಾವ ಗ್ರಾಂಟ್, ಗೌರ್ಮೆಂಟ್ ಗ್ರಾಂಟ್ ತಂದಾಕಲ್ಲ, ಅದೇನ್ ತಂದಾಕಿದ್ರು ಕೂಡ ಗುಲ್ಬರ್ಗ ಬೇಜಾರು ಯಾವ ರೀತಿ ಮಾಡ್ತಾರೆ.
ಅನುದಾನದಲ್ಲಿ ವಂಚನೆ.
ಯಾವ ಒಂದು ಕಾರ್ಯಕ್ರಮ ಬಂದ್ರೆ ಕೂಡ ಇವತ್ತಿನ ಚಂದ್ರಶೇಖರ್ ಪಾಟೀಲ್ ಅಧಿಕೃತವಾಗಿ ಪ್ರೋಟೋಕಾಲ್ ಪ್ರಕಾರ ಗೌರ್ಮೆಂಟ್ ಅಧಿಕೃತ ಮಾಡಿ ನೀವೆಲ್ಲ ಗೌರ್ಮೆಂಟ್ ಕಾರ್ಯಕ್ರಮ ಹೋಗ್ತೀರಿ, ಒಂದು ಕಾರ್ಯಕ್ರಮ ಅಟೆಂಡ್ ಆಗಿದ್ರೆ ತೋರಿಸಿ, ಒಂದೇ ಒಂದು ಕಾರ್ಯಕ್ರಮ. ಇವತ್ತು ಅವರು ಪದವೀಧರ ಅಂತ ಕರೆದ್ರೆ ಬರೀ ಕಾರ್ಯಕರ್ತರು ಹೋಗ್ತಾರೆ. ನಾವು ಮೀಟಿಂಗ್ ಮಾಡಿ ಬರೀ ಪದವೀಧರ ಮೀಟಿಂಗ್ ಮಾಡಿ
ವ್ಯತ್ಯಾಸ ಇದೆ.
ಅದು ನಮ್ಗಿರಂತ ಅನುಕೂಲ. ಈಗ ಟೀಚರ್ಸ್ ಹೋಗ್ಲಿ, ಎಲ್ಲಿ ಹೋದ್ರು ಕೂಡ ಇಲ್ಲ ಸರ್ ನೀವು ಬರ್ಬೇಕು ಸರ್, ನಿಮ್ಗೆ ವಿಷನ್ ಇದೆ, ನೀವು ಧೈರ್ಯ ಪ್ರಶ್ನೆ ಮಾಡ್ತೀರಿ, ಅದನ್ನ ನಾವು ಇವತ್ತು ಈ ಎಂಟೈರ್ ಕಲ್ಯಾಣ ಕರ್ನಾಟಕಕ್ಕೆ ಎಸ್ಟಾಬ್ಲಿಷ್ಮೆಂಟ್ ಮಾಡ್ತೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರದಿಂದ ಇನ್ನೊಂದು ಸರ್ ನಾನು ಕೈ ಮುಗಿದು ಕೇಳ್ತೀನಿ ಸರ್, ಯಾವುದೇ ಪಕ್ಷದಲ್ಲೂ ಕೂಡ ನೀವು ಪಕ್ಷ ಜಾತಿ ಎಲ್ಲವನ್ನ ಬಿಟ್ಟು ಈ ಸಾರಿ ಪ್ರತಾಪ್ ರೆಡ್ಡಿ ಅವರಿಗೆ ಓಟ್ ಕೊಡೋ ಮುಖಾಂತರ ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿಗೆ ನಂದೊಂದು ಪಾಲಿರ್ಬೇಕು, ನನ್ನ ತಲೆಯಲ್ಲಿ ಪ್ರಣಾಳಿಕೆಗಳನ್ನ ಈಡೇರಿಸ್ಬೇಕಂತ ಹೇಳಿದ್ರೆ ನನ್ಗೆ ಒಂದು ಆ ಶಕ್ತಿ ಕೊಡು ಅಂತೇಳಿ ನಿಮ್ಮ ಮುಖಾಂತರ ಎಲ್ಲಾ ಮತದಾರರನ್ನ ವಿನಂತಿ ಮಾಡ್ತೀನಿ.
ಜಿಲ್ಲಾ ಆರೋಗ್ಯ ಇಲಾಖೆ ಹಾಗೂ ಜಿಲ್ಲಾಡಳಿತದ ವತಿಯಿಂದ ವಿಶ್ವ ಸ್ಕಿಜೋಫ್ರೇನಿಯಾ ದಿನಾಚರಣೆ ಅಂಗವಾಗಿ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿತ್ತು.
ಸಲ್ಲಿಸ್ತಾ ಇದ್ದೇವೆ. ಸನ್ಮಾನ್ಯರು ಈಗ ಜಾಥಾವನ್ನ ಚಾಲನೆ ನೀಡ್ತಾ ಇದ್ದಾರೆ. ಎಲ್ಲರೂ ಚಪ್ಪಾಳೆಯೊಂದಿಗೆ ಗೌರವವನ್ನು ಸಲ್ಲಿಸಬೇಕಂತ ವಿನಂತಿ ಮಾಡ್ಕೊಳ್ತೀನಿ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ವಿಭಾಗ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಸ್ಕಿಜೋಫ್ರೇನಿಯಾ ದಿನಾಚರಣೆ ಅಂಗವಾಗಿ ನಗರದ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ ಆವರಣದಿಂದ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಡಿಎಚ್ಒ ರಮೇಶ್ ಬಾಬು ಅವರು ಸ್ಕಿಜೋಫ್ರೇನಿಯಾ ಕಾಯಿಲೆಯ ಬಗ್ಗೆ, ಅದರ ಚಿಕಿತ್ಸೆಗಳ ಬಗ್ಗೆ ತಿಳಿಸಿದರು. ಅದೇ ರೀತಿ ಮಾನಸಿಕ ಕಾರ್ಯಕ್ರಮಗಳ ಅನುಷ್ಠಾನಾಧಿಕಾರಿ ವೀರೇಂದ್ರ ಕುಮಾರ್ ಮಾತನಾಡಿ, ಈ ಕಾಯಿಲೆ ಬಂದ ಮೇಲೆ ಕುಟುಂಬಸ್ಥರ ಪಾತ್ರ ಏನು ಎಂಬುದರ ಬಗ್ಗೆ ತಿಳಿಸಿದರು.
ಈ ಕಾರ್ಯಕ್ರಮದಲ್ಲಿ ಆಕ್ಚುಲಿ ಸ್ಕಿಜೋಫ್ರೀನಿಯಾ ಅನ್ನೋದು ಒಂದು ಮಾನಸಿಕ ಕಾಯಿಲೆ ಅಂತ ಈಗಾಗಲೇ ಕಾರ್ಯಕ್ರಮಾಧಿಕಾರಿಗಳು ಹೇಳ್ತಾ ಇದ್ರು. ಅದ್ರ ಜೊತೆಯಲ್ಲಿ ಮುಖ್ಯವಾಗಿ ಈ ಕಾಯಿಲೆ ಬಗ್ಗೆ ಹೊರಗಡೆ ಹೇಳಲು ನಾವೇ ಸಂಕೋಚ ಭಾವನೆಯಲ್ಲಿ ಇರ್ತೀವಿ. ಯಾಕಂದ್ರೆ ಅದು ಒಂದು ಎರಡು ಏನೋ ಒಂದು ಅವ್ರು ಅನ್ಕೊಂತ ಇರ್ತಾರ, ನನ್ನ ಬಗ್ಗೆ ಅವ್ರು ಏನೋ ಮಾತಾಡ್ತಾ ಇದ್ದಾರ, ಅವ್ರು ನನ್ನ ಬಗ್ಗೆನೇ ಏನೋ ಕಾಮೆಂಟ್ ಮಾಡ್ತಾ ಇದ್ದಾರ, ಸೊ ನಾನು ಮಾಡಿರೋದನ್ನ ಅವ್ರೇನೋ ತಪ್ಪು ಅನಿಸ್ತಾ ಇದೆ ಅಂತೇಳಿ ವಯಲೆನ್ಸ್ ಆಗೋದು, ಅಂದ್ರೆ ಅವ್ರು ಸಿಟ್ಟು ಮಾಡ್ಕೊಬೋದು ಅಥವಾ ಅವ್ರ ಬಗ್ಗೆ ಜಗಳ ಮಾಡೋದು, ಆ ಥರ ಇರುವಂಥ ಲಕ್ಷಣಗಳು ನಾವು ನೋಡ್ತಾ ಇರ್ತೀವಿ ದಿನನಿತ್ಯ. ಹುಡುಗರು, ಈಗಿರುವಂಥ ಹುಡುಗರು ಅಂದ್ರೆ 15 ವರ್ಷದಿಂದ 25 ವರ್ಷಕ್ಕೆ ಜಾಸ್ತಿ ಬರೋದು ಇದು ಕಲ್ಪನೆ ಅಂತಾರೆ ಇದರಲ್ಲಿ. Then ದೊಡ್ಡವರಲ್ಲಿ ಏನಾಗುತ್ತೆ ಅಂದ್ರೆ, ಇವ್ರು ಮದುವೆ ಮಾಡಿದ್ರೆ ಸರಿ ಹೋಗ್ತಾನೆ, ಇವ್ರು ಮದುವೆ ಮಾಡೋಣ ಅಂತ ಹೇಳ್ತಾರೆ. ಅದು ತಪ್ಪು ಕಲ್ಪನೆ, ಬಟ್ ಅವರಲ್ಲಿ ಫಿಕ್ಸ್ ಆಗಿರುತ್ತೆ. ಸೊ ಅದರಿಂದ ಮನೆಯಲ್ಲಿರುವಂತ ತಂದೆ ತಾಯಿ ಫಸ್ಟ್ ಅವರು ಮನೋವೈದ್ಯರ ತರ ಇರ್ಬೇಕಾಗುತ್ತೆ. ಯಾಕೆ ನನ್ನ ಮಗ ಈಗ ಮಾಡ್ತಾ ಇದ್ದಾನೆ, ಇಲ್ದಿದ್ದೆಲ್ಲ ಇದ್ ಮಾಡ್ತಾನೆ, ಊಟ ಮಾಡೋದಿಲ್ಲ, ಅವನು ಊಟ ಮಾಡ್ತಾ ಮಾಡ್ತಾ ಇದ್ದೋಗೋದು, ಅವ್ನಿಗೆ ಏನೋ ಒಂದು ಯೋಚನೆ ಬರುತ್ತೆ, ಯಾಕೆ ಮನೇಲೇನೆ ನನ್ಗೆ ವಿಷ ಆಗ್ತಾ ಇದಾರೇನೋ, ಈ ಊಟದಲ್ಲಿ ವಿಷ ಇದೇನೋ, ಯಾಕೆ ಬೇಡ ನನಗೆ ಇಲ್ಲಿ ಅಂತ ಹೇಳಿ ಎದ್ದೋಗೋದು. ಅದ್ರ ಜೊತೆಯಲ್ಲಿ ಅವ್ನು ಬಟ್ಟೆ ಹಾಕೋಬೇಕಂದ್ರೂ ನನ್ಗೆ ಯಾಕೆ ಬೇಕು, ಯಾಕೆ ನಾನು ಬಟ್ಟೆ ಹಾಕೋಬೇಕು ಅಂತ ಹೇಳಿ ಹೊರಗಡೆ ಬಂದು ಓಡಾಡೋದು. ಜನ ಹೇಳ್ತಾ ಇರ್ತಾರೆ, ಅವ್ನಿಗೇನು ದೆವ್ವ ಗಿವ್ವ ಇದೆ ನೋಡಪ್ಪ, ಅವನ್ನ ಕರ್ಕೊಂಡೋಗಿ ಮಾಟ ಮಾತ್ರೆ ಮಾಡಿಸಿ ಅಂತ. ಅದನ್ನು ಸಹ ತಪ್ಪು. ಅದರಲ್ಲಿ ಆ ವಯಸ್ಸಲ್ಲಿರುವಾಗ ಅವನು ಮನಸ್ಸಲ್ಲಿರುವಂತ ಕಲ್ಪನೆಗಳು ಬದಲಾವಣೆ ಆಗಿರುವಾಗ ಅವನು ಸ್ಕಿಜೋಫ್ರೇನಿಯಾ ಪೇಷಂಟ್ ಆಗ ರೋಗಿ ಆಗುವಂತ ಸಾಧ್ಯತೆಗಳಿರುತ್ತೆ. ಈಗ ಮನೋರೋಗಿಗಳು ನಾವು ಯಾವುದೇ ಒಂದು ಇದರಲ್ಲಿ, because ಈಗಿರುವಂತ Life style and other things ಅಲ್ಲಿ 40 to 50% ಇದೆ ಅಂತ ಸೆನ್ಸಸ್ ಹೇಳ್ತಾ ಇರೋದು. ಅಂದ್ರೆ ಏನೋ ಒಂದು ಶ್ರೀಮಂತರಾಗಿರ್ಬೋದು, ಬಡವರಾಗಿರ್ಬೋದು, ಯಾವುದೋ ಒಂದು ಮನಸ್ಸಲ್ಲಿ ಒಂದು ಕೊರೀತಾ ಇರುತ್ತೆ ಅಂತ ಹೇಳ್ತಾ ಇರ್ತಾರ. ಸೊ ಅದರಿಂದ ಈಗ ಇತ್ತೀಚಿನ ದಿನಗಳಲ್ಲಿ ನಾವು ಮನೋಚೈತನ್ಯ ಕಾರ್ಯಕ್ರಮ ಅಂತ ಮಾಡಿದ್ವಿ. It's one of the wonderful program in public health. ಅದು ಭಾರಿ ಒಳ್ಳೆ ಪ್ರೋಗ್ರಾಮ್ ಅಂತ ಹೇಳಿ ಹಳ್ಳಿಗಳಲ್ಲಿ ಅಥವಾ ತಾಲೂಕು ಮಟ್ಟದಲ್ಲಿ ಕ್ಲಿನಿಕ್ಗೆ ಅಲ್ಲಿ ಜನ ಸಹ ಬಂದು ಆ ಮನೋಚೈತನ್ಯ ಕಾರ್ಯಕ್ರಮದಲ್ಲಿ ತಮಗಿರುವಂತ ಸಣ್ಣ ಸಣ್ಣ ಪ್ರಾಬ್ಲಮ್ಗಳನ್ನು ಸಹ ಅವ್ರು ಹೇಳ್ತಾ ಇರ್ತಾರ. ನನಗೆ ಹೀಗೆ ಅನಿಸ್ತಾ ಇದೆ, ನನ್ಗೆ ಹೀಗೆ ಅನಿಸ್ತಾ ಇದೆ, ನನ್ಗೆ ಈ ತರ ಆಗ್ತಾ ಇದೆ ಅಂತ. ಎಸ್ಪೆಷಲಿ ವಿದ್ಯಾರ್ಥಿಗಳು ಮತ್ತು 10th ಅಥವಾ PUC ಅಲ್ಲಿ ರಿಸಲ್ಟ್ಸ್ ಆಗಿದ ತಕ್ಷಣ ಬರುವಂತ ಬದಲಾವಣೆಗಳನ್ನ ಚೇಂಜ್ ಆಗೋದ್ರಿಗೆ ಸಹ ಹುಡುಗರು ಸಹ ಆ ಮನೋಚೈತನ್ಯ ಕಾರ್ಯಕ್ರಮಗಳು ಅದು ಯಶಸ್ವಿಯಾಗಿದೆ ಅಂತಾನೆ ಹೇಳ್ಬೇಕಾಗುತ್ತೆ. ಮನೋಚೈತನ್ಯ ಕಾರ್ಯಕ್ರಮ ಪ್ರತಿ ಮಂಗಳವಾರ ನಡೆಯುವಂತ ಕಾರ್ಯಕ್ರಮ ಎಲ್ಲಾ ತಾಲೂಕು ಆಸ್ಪತ್ರೆಗಳಲ್ಲಿ ನಡೀತಾ ಇರುತ್ತೆ. ದಯವಿಟ್ಟು ಅದು ನಾವು ಬೋರ್ಡ್ ಹಾಕಿರ್ತೀವಿ, ಅಲ್ಲಿ ಒಂದು ಫೋನ್ ನಂಬರ್ ಹಾಕಿರ್ತೀವಿ 14466 ಅನ್ನೋದು. Then ಆ ಫೋನ್ ಮಾಡಿ ಯಾವುದೇ ಲ್ಯಾಂಗ್ವೇಜ್ ಅಲ್ಲಿ ಅವನಿರುವಂತ ಸಮಸ್ಯೆಗಳನ್ನು ಕೇಳಿದ್ರೆ ಖಂಡಿತ ಅಲ್ಲಿ ಅವ್ರಿಗೂ ಮನೋತಜ್ಞರು ಇರ್ತಾರ, ಅವ್ರಿಗೆ ಸಲಹೆ ಕೊಡ್ತಾರ. ಸುಸೈಡಲ್ ಟೆಂಡೆನ್ಸಿ ಇದ್ರೆ ಬದಲಾವಣೆ ಆಗುವಂತ ಚಾನ್ಸಸ್ ಇರುತ್ತೆ. ಅವ್ರ ಸ್ನೇಹಿತರು ಅಥವಾ ಅವ್ರಿಗೆ ಸಂಬಂಧಪಟ್ಟಂತ ರಿಲೇಷನ್ ಆಗಿರ್ಬೋದು, ಅವ್ರ ಜೊತೆಯಲ್ಲಿ ಒಂದು 5 ನಿಮಿಷ ಮಾತಾಡಿದ್ರೆ ಆ ಟೈಮಲ್ಲಿ ಅವನು ಮನಸ್ಸು ಬದಲಾವಣೆ ಆಗುವಂತ ಸ್ಥಿತಿ ಇರುತ್ತೆ. ಮಾಧ್ಯಮಗಳಲ್ಲಿ ಈಗಾಗಲೇ ಎಲ್ಲ ನನ್ನ ಕಾರ್ಯಕ್ರಮಗಳ ಬಗ್ಗೆ ಅಂದ್ರೆ ಆರೋಗ್ಯ ಇಲಾಖೆ ಕಾರ್ಯಕ್ರಮ ಬಗ್ಗೆ ಸಾಕಷ್ಟು ಮಾಹಿತಿ ಬರ್ತಾ ಇದೆ. ಮನೋ ಚೈತನ್ಯ ಕಾರ್ಯಕ್ರಮ ಪ್ಲಸ್ ವಿಶ್ವ ಸ್ಕಿಜೋಫ್ರೀನಿಯಾ ಬಗ್ಗೆ ಸಾರ್ವಜನಿಕರಿಗೆ ಮನೆ ಮನೆಗೆ ತಲುಪಬೇಕು ಅಂತ ತಮ್ಮಲ್ಲಿ ನಾನು ಬೇಡ್ತಾ, ನನಗೆ ನಾಲ್ಕು ಮಾತು ಮಾತಾಡಲು ಅವಕಾಶ ಕೊಟ್ಟಿರುವಂತ ನಮ್ಮೆಲ್ಲರಿಗೂ ಒಂದಿವ್ಸ ನಾನು ತಮಗೂ ಒಂದಿವ್ಸ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ವಿಶ್ವ ಸಿಜೋಫ್ರೇನಿಯಾ ಡೇ ಅಂತ ನಾವು ಎಲ್ಲ ಇಡೀ ವರ್ಲ್ಡಲ್ಲಿ ಆಚರಿಸ್ತಾ ಇದ್ದಾರೆ. ಸೊ ಇದ್ರ ಮುಖ್ಯ ಕಾರಣ ಈಗ ಮಾನಸಿಕ ಕಾಯಿಲೆಗಳೆಲ್ಲ ಗೊತ್ತಿದೆ ನಮಗೆ, ತುಂಬ ಎಷ್ಟು ತೀವ್ರತೆ ಇದೆ ಅಂತ. ಈಗಾಗಲೇ ಸ್ಟಡೀಸ್ ಪ್ರಕಾರ, ಈಗಾಗಲೇ ಹೇಳಿರೋ ಪ್ರಕಾರ 20ರಿಂದ 30% ಜನ ಮಾನಸಿಕ ಕಾಯಿಲೆಯಿಂದ ಬಳಲ್ತಿರ್ತಾರೆ. ಸೊ ಅದರಲ್ಲಿ ನಾವು ಸಿಜೋಫ್ರೀನಿಯಾದಲ್ಲಿ ನಾವು ತಗೊಂಡ್ರೆ 1% ಆಫ್ the population, ಅಂದರೆ 100ಕ್ಕೆ ಒಬ್ಬರಾದರೂ ಸಿಜೋಫ್ರೀನಿಯಾಯಿಂದ ಬಳಲ್ತಾ ಇರ್ತಾರೆ ಅನ್ನೋದು ಸ್ಟಡೀಸ್ ಹೇಳ್ತದೆ. ಸೊ ಈ ಕಾಯಿಲೆ ತೀವ್ರತೆ ಇರೋದ್ರಿಂದ ನಾವು ಇವತ್ತು ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸೊ ಸಿಜೋಫ್ರೀನಿಯಾ ಆ ಕಾಯಿಲೆನ ನಾವು ದೂರ ಮಾಡಬೇಕಾಗಿದೆ. ಸೊ ಅದರಿಂದ ಎಲ್ಲರನ್ನು ಮುಕ್ತಿಗೊಳಿಸ್ಬೇಕಾಗಿದೆ. ಸೊ ಅದಕ್ಕಾಗಿ ಇವತ್ತು ನಾವು ಜಾಥಾ ಮಾಡ್ತಾ ಇದ್ದೀವಿ. ಸೊ ಸಿಜೋಫ್ರೀನಿಯಾ ಅನ್ನೋದು ಒಂದು ತೀವ್ರತವಾದ ಕಾಯಿಲೆ. ಸೊ ಇದನ್ನ ನಾವು ಹಿಂಗೆ ಬಿಟ್ಟರೆ, ಸೊ ಅವ್ರಿಗೆ ಏನಾದರೂ ಚಿಕಿತ್ಸೆ ಕೊಡ್ದೇನೆ, ಅವ್ರಿಗೆ ಏನು ನಾವು ಕೇರ್ ತಗೊಳ್ಳದೇ ಇದ್ದರೆ, ಸೊ ಅವರು ಸೂಸೈಡಲ್ ಟೆಂಡೆನ್ಸಿ ಅಥವಾ ಸೂಸೈಡ್ ಮಾಡ್ಕೊಂಡು ಸಾಯೋ ಪ್ರಮಾಣನೂ ಜಾಸ್ತಿ ಇರ್ತದೆ. ಸೊ ಹಂಗಾಗಿ ನಾವು ಇದನ್ನ ಮೊದಲ ಹಂತದಲ್ಲೇ ನಾವು ಅವ್ರಿಗೆ ಚಿಕಿತ್ಸೆ ಕೊಡಿಸಿ, ಅವ್ರಿಗೆ ಕೌನ್ಸಿಲಿಂಗ್ ಕೊಡಿಸಿ, ನಾವು ಅವರಿಂದ ಬೇಗ ಗುಣಪಡಿಸ್ಬೇಕು ಅಂದರೆ ನಾವು ಬೇಗ ಅವ್ರನ್ನ ಕಂಡುಹಿಡಿಬೇಕಾಗ್ತದೆ. ಸೊ ಈ ಜವಾಬ್ದಾರಿ ನಮ್ಮಲ್ಲಿದೆ. ಸೊ ಮೊದಲನೇದಾಗಿ ನಾನು ಹೇಳೋದೇನು ಅಂದರೆ, ಯಾರಿಗಾದ್ರೂ ಈ ಥರ ಕಾಯಿಲೆಗಳಿದ್ದರೆ ಮೊದಲು ತಂದೆ ತಾಯಿಗಳು ಮನೇಲಿರ್ತಾರೆ. ಸೊ ಎಸ್ಪೆಷಲಿ ಇದು 16 to 35 years age ಗ್ರೂಪಲ್ಲಿ ಜಾಸ್ತಿ ಕಾಣಿಸ್ಕೊಂತಿದೆ. ಸೊ ಹಂಗಾಗಿ ತಾಯಂದಿರು ಮನೇಲಿರ್ತಾರೆ, ತಂದೆ ತಾಯಿಗಳು ಇದನ್ನು ಜಾಗೃತಿ ವಹಿಸಿ ಅವ್ರಿಗೂ ಇದ್ರ ಬಗ್ಗೆ ತಿಳುವಳಿಕೆ ಇರಬೇಕಾಗ್ತದೆ. ಸೊ ಅವರು ಇಂಟರ್ನ್ ಮನೆಯಲ್ಲಿ ಮಕ್ಕಳಿಗೆ ಏನಾದರೂ ಈ ಥರ ತೊಂದರೆ ಆದರೆ ಬೇಗ ಗುರುತಿಸ್ಬೇಕಾಗ್ತದೆ. ಸೊ ಇಂಥ ಕಾಯಿಲೆಗಳು ಯಾರಿಗಾದ್ರೂ ಬೇಗ ನೀವು ನೋಡಿದ್ರೆ ಅವರು ಬೇಗ ನಮಗೆ ಗುರುತಿಸಿ ನಮಗೆ ಮನೋವೈದ್ಯರ ಹತ್ರ ಕಳಿಸಿದ್ರೆ ಅವ್ರಿಗೆ ಕೌನ್ಸಿಲಿಂಗ್ ಆಗುತ್ತೆ, ಪ್ಲಸ್ ಮಾತ್ರೆಗಳನ್ನು ಕೊಡೋ ವ್ಯವಸ್ಥೆನೂ ಆಗುತ್ತೆ.
ಮಾಜಿ ಸಚಿವ ಶ್ರೀರಾಮುಲು ಅವರು ಕೇವಲ ರಾಜಕೀಯಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಬದಲಾಗಿ ಜಾನಪದ ಕಲೆಗೆ ಪ್ರೋತ್ಸಾಹ ನೀಡುತ್ತಾರೆ ಎನ್ನುವುದಕ್ಕೆ ಇದೊಂದು ಉದಾಹರಣೆಯಾಗಿದೆ.
ಮಾಜಿ ಸಚಿವ ಬಿ ಶ್ರೀರಾಮುಲು ಅವರು ರಾಜಕೀಯದ ಬಿಸಿಯಿಂದ ಹೊರಬಂದು ಜಾನಪದ ಕಲೆಯತ್ತ ಮುಖ ಮಾಡಿದ್ದಾರೆ. ಚುನಾವಣೆಯ ಬಿಸಿಯಿಂದ ಹೊರಬರಲು ಕಂಪ್ಲಿ ತಾಲೂಕಿನ ಹಿರೇಹಡಗಲಿ ಗ್ರಾಮದಲ್ಲಿ ನಡೆದ ಪಾರ್ಥ ವಿಜಯ ಬಯಲಾಟದಲ್ಲಿ ಭಾಗವಹಿಸಿ ಜಾನಪದ ದಾಟಿಯಲ್ಲಿ ತಾವು ಕುಣಿದು ಜನರನ್ನ ಸಂತೋಷಪಡಿಸಿದರು.
ಈ ಒಂದು ಬಯಲಾಟವನ್ನ ಗಂಡು ಮೆಟ್ಟಿದ ಕಲೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಈ ಒಂದು ಬಯಲಾಟ ಅಂದ್ರೆ ಎಂತವರು ಕೂಡ ಹುಮ್ಮಸ್ಸು ನೀಡ್ತಕ್ಕಂಥ ಒಂದು ಆರಾಧನೆ ಇವತ್ತು ನಮ್ಮ ಮತ್ತು ಅವರು ಕುಣಿದಂತ ಒಂದು ಪಾತ್ರವೇ ನಿಜವಾಗಿ ಖಂಡಿತ. ಅವರಿಗೆ ಬಹಳ ಸಂತೋಷವಾಗಿದೆ. ನಾವೆಲ್ಲರೂ ಜೈ ಮಾಡಿಬಿಟ್ಟಿದ್ದೀರ ಹಾಗೆ ಕುಳಿತು ಕುಪ್ಪಳಿಸಿ ತಮ್ಮನ್ನ ಆರಂಭಿಸಿರ್ತಾರೆ.
ಇದಾಗಿತ್ತು ಇಂದಿನ Kannada ನಾಡು ನ್ಯೂಸ್. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.